ಇದು ಬೆಸ್ಟ್.
ಬರ್ಲಿ ಸರ್, ಬರ್ರಿ.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಖರೀದಿ ಕೇಂದ್ರ ಖರೀದಿ ಕೇಂದ್ರ ಮೆಕ್ಕೆಜೋಳ ಖರೀದಿ ಕೇಂದ್ರ. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಇಲ್ಲಿ ತೆಗಿಯಕ್ಕೆ ಹೇಳ್ಬಿಡ್ಬೇಕಂದ್ರೆ ಅವ್ರಿಗೆ.
ಭಾರತ್ ಮಾತಾ ಕಿ ಜೈ, ಗೋ ಮಾತಾ ಕಿ ಜೈ, ಗಂಗಾ ಮಾತಾ ಕಿ ಜೈ, ಗೋ ಮಾತಾ ಕಿ ಜೈ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ?
ಗಂಗಾ ಮಾತಾ ಕಿ ಜೈ, ಗೋ ಮಾತಾ ಕಿ ಜೈ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ರೈತರ ಕಡೆಗಣಿಸುವಂತ ಸರ್ಕಾರಗಳಿಗೆ, ರೈತರ ಮೋಸ ಮಾಡುವಂತ ಸರ್ಕಾರಗಳಿಗೆ ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಏನೇ ಬರಲಿ ಗೋವಿನ ಜೋಳಕ್ಕಾಗಿ ಹೋರಾಟ.
ಹೋರಾಟ.
ಯಾತಕ್ಕಾಗಿ ಹೋರಾಟ? ಖರೀದಿ ಕೇಂದ್ರ, ಖರೀದಿ ಕೇಂದ್ರ, ಖರೀದಿ ಕೇಂದ್ರ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಏನೇ ಬರಲಿ ಬೇಕೇ ಬೇಕು.
ನ್ಯಾಯ ಬೇಕು.
ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ.
ಗೋವಿನ ಜೋಳ ಖರೀದಿ ಕೇಂದ್ರ ಸ್ಥಾಪಿಸುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತರ ಕಡೆಗಣಿಸುವಂತ ಸರ್ಕಾರಗಳಿಗೆ, ರೈತರ ಮೋಸ ಮಾಡುವಂತ ಸರ್ಕಾರಗಳಿಗೆ ಏನೇ ಬರಲಿ ಯಾತಕ್ಕಾಗಿ ಹೋರಾಟ?
ಹೋರಾಟ.
ಎಲ್ಲಿವರೆಗೆ ಹೋರಾಟ? ಗೋವಿನ ಜೋಳಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಖರೀದಿ ಕೇಂದ್ರ, ಖರೀದಿ ಕೇಂದ್ರ, ಖರೀದಿ ಕೇಂದ್ರ.
ದಲ್ಲಿ ರೈತರೆಲ್ಲರೂ ಸೇರಿದ್ದು ಗೋವಿನ ಜೋಳ ಖರೀದಿ ಕೇಂದ್ರ ತೆಗೆದ್ರ ಸಲುವಾಗಿ. ಅನೇಕ ಸಲ ನಾವು ಪ್ರತಿಯೊಂದು ತಾಲೂಕಿನಾಗೂ ಮನವಿ ಕೊಟ್ಟರು ಕೂಡ ಇವತ್ತಿಗೂ ಸರ್ಕಾರ ಕಿಂಚಿತ್ತೂ ಅದ್ರ ಬಗ್ಗೆ ಚಿಂತನೆ ಮಾಡ್ದಂಗೆ ರೈತರನ್ನ ಬೀದಿಗೆ ತಂದು ನಿಂದಿರಿಸುವಂಥ ಕೆಲಸ ಸರ್ಕಾರ ಮಾಡೈತಿ. ನಾವು ಇವತ್ತ ಎಲ್ಲರೂ ಸೇರಿಕೊಂಡು ಗೊಂಜಾಳದ್ದು ಖರೀದಿ ಕೇಂದ್ರ ತೆಗೆಯಲೇಬೇಕಂತ ಹೇಳಿ ನಿರ್ಧಾರ ಮಾಡಿಕೊಂಡು ನಾವು ಇವತ್ತು ಧಾರವಾಡ DC ಆಫೀಸ್ಗೆ ಬಂದು ಈ ಬಿಸಿಲು ಟೈಮ್ದಾಗ ಅಂದ್ರೂ ಕೂಡ ಲೆಕ್ಕ ಮಾಡ್ದಂಗೆ ನಾವೆಲ್ಲರೂ ಇಲ್ಲಿ ಸೇರೇವಿ.
ನಮ್ಗೆ ಗೌರವ ಇಲ್ಲಲ್ರಿ, ರೈತರಿಗೆ ಗೌರವ ಇಲ್ಲ, ಸಾಹೇಬ್ರ, ರೈತರಿಗೆ ಗೌರವ ಇಲ್ರಿ. ನಾವು ಅವ್ರನ್ನ ಅವ್ರು ಎಲ್ಲಿ ಮಟ್ಟ ಕುಂದ್ರಂತಾರ ಕಾಯಬೇಕಲ್ಲ ಮತ್ ನಾವ ಏನ
ದಯವಿಟ್ಟು ಸಂಬಂಧಪಟ್ಟ DC ಇರ್ಬೋದು, ಸಚಿವರು ಇರ್ಬೋದು, ರಾಜ್ಯದವ್ರು ಇರ್ಬೋದು, ಕೇಂದ್ರದವ್ರು ಇರ್ಬೋದು, ಎಲ್ಲರೂ ಸೇರಿಕೊಂಡು ಈ ರೈತ ಕುಲನ ಉಳಿಸಿದ್ರೆ ನೀವು ಬದುಕ್ತೀರಿ.
ನಾವು ಕಾಯಬೇಕಲ್ರಿ, ನಮಗ್ ಮಾನ ಮರ್ಯಾದಿಲ್ಲಲ್ಲ ರೈತರಿಗೆ. ಮತ್ರಿ ಮಾನ ಮರ್ಯಾದಿಲ್ಲ ಬಂದ್ ಕೂತೀವಿ ನಾವಿಲ್ಲಿ.
ನಿಮಗೆ ಒಂದು ಅಗಳ ಅಗಳ ಅನ್ನ ತಿನ್ನಕ್ಕೆ ಕೊಡವನ ರೈತ, ದುಡ್ಯಾವ ರೈತ, ಹಾಲು ತಂದು ಕೊಡವ ರೈತ, ನೀವೆಲ್ಲ ತಿನ್ನೋದು ರೈತರದ ತಿಂದು ರೈತರ ಚೆಂಡು ಹೊಡ್ಯಾಕನ ಪ್ರಯತ್ನ ಮಾಡ್ತೀರಲ್ಲ, ನಿಮ್ಮನ್ನು ಭಗವಂತ ಹೆಂಗೆ ರಕ್ಷಣೆ ಮಾಡಬೇಕು? ದಯವಿಟ್ಟು ತಿಳ್ಕೊಬೇಕು, ಕೇಂದ್ರ ಸಚಿವರು ತಿಳ್ಕೊಬೇಕು, ರಾಜ್ಯದ ಸಚಿವರು ತಿಳ್ಕೊಬೇಕು. ಬರೀ ದೊಡ್ಡ ದೊಡ್ಡ ಗಾಡಿ ಹತ್ಕೊಂಡು ಗಾಗಲ್ ಹಾಕ್ಕೊಂಡು ಪೋಸ್ ಕೊಟ್ಕೊಂತ ಹೋಗೋದ್ರ ಆಗಂಗಿಲ್ಲ. ಹಳ್ಳಿ ಹಳ್ಳಿಗೆ ಬರಬೇಕು, ಹಳ್ಳಿ ಒಳಗೆ ಏನು ನಡೆದೈತೆ ನೋಡಬೇಕು, ರೈತರ ಸಂಕಷ್ಟಗಳನ್ನು ವಿಚಾರ ಮಾಡಬೇಕು. ಅಂದ್ರೆ ನಿಮಗೊಂದು ಬೆಲೆ ಬರ್ತೈತಿ. ನೀವು ಒಂದೇ ಸಲ ಅಲ್ಲ, ಕಾಯಿ ಮಾರ್ಸ್ ಬರುವಂಗೆ ಇಟ್ಕೋಬೇಕಪ್ಪ ಅಂದ್ರೆ ರೈತರ ಬೆನ್ನೆಲುಬಾಗಿ ನಿಂದಿರ್ಬೇಕು ನೀವು. ರೈತ ರಾಷ್ಟ್ರದ ಬೆನ್ನೆಲುಬು ಅನ್ನೋದು ಅವನ ಬೆನ್ನ ಮುರಿದು ಎಲ್ಲನೂ ಗೋವಿನ ಜೋಳ ಬಂದು 1600, 1500, 1700 ಮಟ್ಟ ತೋಳಕತ್ತಾರ. ನೀವು ಕಣ್ಣೇ ನೋಡಿದ್ರು ಕೂಡ ಏನು ನಿಮಗೆ ಕಾಂಟ್ರ ಏನವರು ವ್ಯಾಪಾರಸ್ಥರು ಬಂದು ನಿಮ್ಗೆ ಹೋಟಾಕಿ ಆರಿಸ್ತಿರ್ತಾರ, ನಿಮ್ಗೆ ವ್ಯಾಪಾರಸ್ಥರು ಬಂದು ಭಾಷಣ ಮಾಡ್ತಾರ, ನಿಮ್ಮ ಸಲುವಾಗಿ ಅವ್ರು ದುಡಿತಾರ. ರೈತರು ಹೆಂಡ್ರು ಮಕ್ಕಳು ಎಲ್ಲರೂ ಕೂಡಿ ನಮ್ಮ ಹುಡುಗ ಬಂದಾರಪ್ಪ ನಮ್ಗೆ ಆರ್ಸ್ ಬರಲಿ ಅಂತೇಳಿ ಹೋಟ್ ಹಾಕಿ ಆರ್ಸ್ ನಿಜಕ್ಕೂ ನೀವು ಉಪಕಾರ ತೀರಿಸ್ಬೇಕಂದ್ರೆ ಹಳ್ಳಿ ಹಳ್ಳಿಗೆ ಬಂದ ಕಾರಣ ರೈತರ ಸಮಸ್ಯೆಗಳನ್ನು ಆಲಿಸ್ಬೇಕು ನೀವು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛಪಡ್ತೀನಿ. ದಯವಿಟ್ಟು ನಾಳೆ ನಾಡ್ದ ಅನ್ನದೇನೆ ಇವತ್ತಿಂದ ಇವತ್ತನ ಪ್ರತಿಯೊಂದು ತಾಲೂಕಿಗೂ ಫೋನ್ ಮುಖಾಂತರವಾಗಿ ನೀವು ಗೋವಿನ ಜೋಳ ಖರೀದಿ ಕೇಂದ್ರ ತೆಗಿಸ್ಲಿಲ್ಲ ಅಂತೇಳಿ ಅಂದ್ರೆ ನಾವೆಲ್ಲ ರೈತರು ಕೂಡ್ಕೊಂಡು ನಾವು ಒಂದೇ ಸಂಘಟನೆಯಾದ ಎಲ್ಲ ಸಂಘಟನೆ, ನಮ್ಮ ಕಬ್ಬು ಬೆಳೆಗಾರರು, ರೈತ ಸಂಘಟನೆದವರು, ಹಸಿರು ಸೈನ್ಯದವರು, ಭಾರತೀಯ ಕಿಸಾನ್ ಸಂಘದವರು ಎಲ್ಲರೂ ಸೇರಿಕೊಂಡು ನಿಮ್ಮ DC ಆಫೀಸ್ಗೆ ಮುತ್ತಿಗೆ ಹಾಕೋ ದಿನ ಬರ್ತೈತೆ ಅಂತಕ್ಕಂಥ ಮಾತನ್ನು ನಾ ಹೇಳಕ್ಕೆ ಇಚ್ಛಪಡ್ತೇನೆ. ದಯವಿಟ್ಟು ತಿಳ್ಕೊಬೇಕು, ತಿಳ್ಕೊಂಡೋಗಿ ಇದನ್ನು ಆದಷ್ಟು ಬೇಗನೆ ಬಗೆಹರಿಸ್ಬೇಕಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ತಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ಕಾರಣ, ನಾವು ಬೆಳೆದಿರ್ತಕ್ಕಂಥ 4 ಡಿವಿಷನ್ನಲ್ಲಿ, ನಮ್ಮ ರಾಜ್ಯ 4 ಡಿವಿಷನ್ ಅದ. ಗುಲ್ಬರ್ಗ, ಬೆಳಗಾವ್, ಬೆಂಗಳೂರು ಮತ್ತು ಬಳ್ಳಾರಿ ಇವೇನು ಕೆಲವು ಕೆಲವು ಡಿವಿಷನ್ನಲ್ಲಿ ತೊಗರಿ ಬೆಳೀತಾರೆ, ಇನ್ನೊಂದು ಡಿವಿಷನ್ನಲ್ಲಿ ಕಬ್ಬು ಬೆಳೀತಾರೆ, ಮತ್ತೊಂದು ಡಿವಿಷನ್ನಲ್ಲಿ ಮೆಕ್ಕೆಜೋಳ ಬೆಳೀತಾರೆ. ಈಗ ಅನೇಕ ನಾವು ಥರದ ಧಾನ್ಯಗಳನ್ನು ಬೆಳೆದ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅನ್ನ ಕೊಡುವಂಥ ಒಂದು ಕೆಲಸವನ್ನು ನಾವು ರೈತರು ಮಾಡ್ತಾ ಇದ್ದೀವಿ. ಆ ರೈತ ಬೆಳೆದಿರ್ತಕ್ಕಂಥ, ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ರೈತ ಮಾರಾಟ ಮಾಡ್ಬೇಕಂತಂದ್ರೆ ಆ ಹಾರ್ವೆಸ್ಟಿಂಗ್ ಸಮಸ್ಯೆ ಸಂದರ್ಭ ಬಂದ ಕೂಡಲೇ ಅದನ್ನು ಕಾಚಿಗೆ ದುಡ್ಡಿಗೆ ಕೇಳ್ತಾರ ವ್ಯಾಪಾರಸ್ಥರು. ಇದನ್ನ ಅರಿವು ಇಟ್ಕೋಬೇಕು. ಯಾಕಂದ್ರೆ ಈ ಅಗ್ರಿಕಲ್ಚರ್ JD ಅವರು, ಜಿಲ್ಲಾ JD ಅವರು ಏನು ಮಾಡ್ತಾರ, ಸೋಯಿಂಗ್ ಏರಿಯಾ ಎಷ್ಟಾಗೈತಿ, ಯಾವ ಕ್ರಾಪ್ ಸೋಯಿಂಗ್ ಆಗೈತಿ, ಎಷ್ಟು ಇಳುವರಿ ಬಂದೈತಿ, ಇದ್ರ ಅರಿವಿಲ್ಲ ಇವರಿಗೆ ಅಧಿಕಾರಿಗಳಿಗೆ. ಏನ ಆಫೀಸ್ನಾಗ ಕುಂಡ್ರದು, ಹಿಂಗೆ ಟೇಬಲ್ ಬಡ್ಕೊಂಡು ಮನೆ ಕಡೆ ಹೋಗೋದು, ಇದನ್ನ ಬಿಟ್ಟರೆ ಇವರಲ್ಲಿ ಏನೂ ಜ್ಞಾನ ಇಲ್ಲ. ಈ ಅಗ್ರಿಕಲ್ಚರ್ ಧಾರವಾಡದ ಜಿಲ್ಲಾ JD ಅವರಿಗೆ ಸಂಪೂರ್ಣ ಮಾಹಿತಿ ಇರ್ತೈತಿ, ಯಾವ್ಯಾವ ಬೆಳೆ ಎಷ್ಟೆಷ್ಟು ಇಳುವರಿ ಬರ್ತೈತಿ, ಅದರ ಮುಂದಾಲೋಚನೆ ಮಾಡಿಕೊಂಡು ನೀವು ಅದನ್ನ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕು. ಎಲ್ಲ ದರಗಳ ಇಳಿಕೆ ಆಗಿದಾವೆ, ಇದು ನಮಗೆ ರೈತ ಮೂಲಕ ತೊಂದರೆ ಆಕತ್ತೆ ಅನ್ನುವಂಥ ಅರಿವು ಈ ಅಧಿಕಾರಿಗಳಿಗೆ ಮೊದಲಿಲ್ಲ. ತಕ್ಷಣ ಇನ್ನು 2 ದಿವಸದಲ್ಲಿ ನಮ್ಮಲ್ಲಿ ಇಲ್ಲೇ ಇದ್ದಾರೆ ಆಹಾರಕ್ಕೆ ವಿಕಾಸ ಸಂಬಂಧಪಟ್ಟ ಸೆಂಟ್ರಲ್ ಮಿನಿಸ್ಟರ್ ಮಾಸ್ಟರ್ ಜೋಶಿ ಸಾಹೇಬ್ರ, ಅವ್ರ ಕಿವಿಗೆ ಬಿದ್ದಿಲ್ಲನ್ರಿ, ಕಿವಿ ಕಿವಿಡಾಗಿ ಅವರು. ಇಷ್ಟೆಲ್ಲ ಹೋರಾಟ ನಡೆದೈತಿ. ಒಂದು ಸ್ಪೀಕಿಂಗ್ ಆರ್ಡರ್ ಕೊಟ್ಟರೆ ರಾಜ್ಯ ಸರ್ಕಾರ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಮಾಡಬಹುದು. ನಂತರ ಇವ್ರು ಇದು ಫೈಲ್ ಮೇಂಟೈನ್ ಮಾಡ್ಕೊಳ್ಳಿ ಇವರು. ಏನು ಇದು ಒಂದು ಕ್ಷಣದೊಳಗೆ ಇದನ್ನು ಮಾಡ್ಬಿಡ್ತ ಕೆಲಸನ ಇವತ್ತು 15 ದಿವಸದಿಂದ ರೈತರನ್ನ ಬೀದಿಗೆ ತಂದಿರಲ್ಲ, ನಿಮ್ಮನ್ನು ಬೀದಿಗೆ ತರೋ ಕಾಲ ಮುಂದೆ ಸಮೀಪದಾಗ ಐತಿ ಅನ್ನೋ ಮಾತು ನಿಮ್ಗೆ ಎಚ್ಚರಿಕೆ ಕೊಟ್ಟು ಈ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದ.
ನಾವು ಗದಗ ಮತ್ತು ಧಾರವಾಡ ಜಿಲ್ಲಾ, ಹಾವೇರಿ 3 ಜಿಲ್ಲಾದವರು ಇವತ್ತು ಗೋವಿನ ಜೋಳ ಬಗ್ಗೆ ನಾವು DC office, ಧಾರವಾಡದ DC office ಬಂದೇವಿ. ಯಾಕಂದ್ರೆ ಇವತ್ತು ನಮ್ಮ ರೈತರು 1 ಎಕರೆ ಗೋವಿನ ಜೋಳ ಏನು ಬೆಳಿಬೇಕಂದ್ರೆ ನಮ್ದು ಎಷ್ಟು ಖರ್ಚು ಬರ್ತೈತೆ ಅಂದ್ರೆ ಸರ್ಕಾರಿ ಏನು ಕೃಷಿ ಇಲಾಖೆಯವರು ವರದಿ ಕೊಟ್ಟಾರ ಸರ್ಕಾರಕ್ಕೆ. ಅದಕ್ಕೆ ನಾವೇನು ಕೇಳ್ತೇವೆ ಅಂದ್ರೆ ಇವತ್ತೇನು ಸರ್ಕಾರ ಏನು ವರದಿ ಕೊಟ್ಟೈತಲ್ಲ ಆಧಾರ ಮೇಲೆ ನಮಗೆ ಬೆಲೆ ಕೊಡು ಅಂತ ಕೇಳಕತ್ತೀವಿ. ಇವತ್ತೇನು 24,000 ಏನು 2400 ರೂಪಾಯಿ ಏನು ಕೇಳಾಕತ್ತೈತಲ್ಲ ಸರ್ಕಾರ ನಿಗದಿ ಮಾಡೈತಿ, ಅದನ್ನ ಕೇಳಾಕತ್ತೇವೆ ನಾವು, ಹೆಚ್ಚಿಗೆ ಕೇಳಾಕತ್ತಿಲ್ಲ. ಅದಕ್ಕೆ ನಾವೇನು ಕೇಳ್ತೇವೆ ಅಂದ್ರೆ ಇವತ್ತು ನೋಡ್ರಿ, ಕೀಟ ಆಗಿ ಈ ಥರ ಒಂದು ಕೀಟನಾಶಕ ಬಾಧೆ ಆಗೈತಿ. ಇವತ್ತು ರಾಸಾಯನಿಕ ಇವತ್ತು ಮಳೆ ಜಾಸ್ತಿ ಆಗಿ ಇವತ್ತು ಡ್ಯಾಮೇಜ್ ಬಂದೈತಿ ಇದು, ಹೌದ್ರಾ? ಇದನ್ನ ಏನು ಮಾಡ್ತಾರೆ, ವ್ಯಾಪಾರ ಹತ್ರ ಹೋದ್ರೆ ಇದು 2400 ರೂಪಾಯಿ ಇದ್ದಿದ್ರೆ 1000 ರೂಪಾಯಿ ಕೇಳ್ತಾರೆ. ಅವು ಬೆಳೆದಂಥ ಖರ್ಚು ಎಲ್ಲ ಮಾಡಿರ್ತೇವೆ. ಇವತ್ತು ಟ್ರಾಕ್ಟರ್ ಉಳುಮೆ ಮಾಡ್ತೇವೆ, ರಾಸಾಯನಿಕ ಗೊಬ್ಬರ ಹಾಕ್ತೇವೆ, ಔಷಧ ಹೊಡಿತೇವೆ, ಮತ್ತು ನಾವು ಇದಕ್ಕೆ ಮಿಷನ್ಗೆ ಹಾಕ್ಬೇಕು. ಹಾಕಿದಾಗ ನಮ್ಮ ಖರ್ಚು ಉಳಿದೇನ್ರಿ? ನಾವು ನೌಕರಿ ಮಾಡೋರು 8 ತಾಸು ಮಾಡ್ತಾರೆ, ನಾವು 24 ತಾಸು ದುಡಿತೇವೆ. ಬೋರ್ಗಲ್ ನೀರು ಹಾಸ್ತೇವೆ, ಮತ್ತು ದನಕಾರ ದುಡಿತೇವು, ನಮ್ಮ ಹೆಂಡ್ರ ಮಕ್ಕಳು ದುಡಿತೇವು. ಆದ್ರೆ ನಾವು ಕೇಳೋದಿಷ್ಟ ಸರ್ಕಾರಕ್ಕೆ, ನೀವೇನು ವಿಧಾನಸಭೆದಾಗ ಕೂತ್ಕೊಂಡು ಲೋಕಸಭೆದಾಗ ಕೂತ್ಕೊಂಡು DA ಒಮ್ಗೆ ಏನು ಫಿಕ್ಸ್ ಮಾಡ್ಕೊಂತೀರಲ್ಲ ನೀವು? ಯಾರು ವಿರೋಧ ಪಕ್ಷದವ್ರು ಕೇಳ್ತೀರಾ ನೀವು? ಇದನ್ನ ಯಾಕೆ ಏರಿಸಿದ್ರಿ ಅಂತ ಕೇಳ್ತಿರಲ್ಲ, ಕೇಳೋದಿಲ್ಲ. ನೀವೇನಪ್ಪ ಅಂದ್ರೆ ವಕೀಲರಿದ್ದಂಗೆ ಜಡ್ಜನ ಹತ್ರ ಬರೋದು, ಅಲ್ಲಿ ಹೇಳೋದು ಒಂದು ಬೈಟು ಏನು ಚಾ ವಕೀಲ ಚಾ ಕೊಡ್ತಾರೆ ಹಂಗೆ ನೀವೆಲ್ಲ. ಇವತ್ತು ನೋಡ್ರಿ ಸರ್ಕಾರ ಏನು ಮಾಡಕತ್ತೈತೆ ಅಂದ್ರೆ, ಇವತ್ತು ನಮ್ಮದು ಏನು ರೈತರು ಇಷ್ಟು ಬೆಳೆ ಹಾನಿ ಆಗೈತಿ, ಮಳೆಯಿಂದ ಹಾನಿ ಆಗೈತಿ. ಇವತ್ತು ಕೇಂದ್ರ ಸರ್ಕಾರ ಬರೀ ಬಲಗೈ ಬಂಟ ಅಂತೇಳಿ ಏನು ಪ್ರಹ್ಲಾದ್ ಜೋಶಿಯವರು ನರೇಂದ್ರ ಮೋದಿ ಬಲಗೈ ಬಂಟ ಇದ್ದಂಗೆ ಇವತ್ತು ಸಂಬಂಧಪಟ್ಟಂಥ ಆಹಾರ ಮಂತ್ರಿ ಅವರು, ಇವ್ರು ಯಾಕೆ ಮಾಡಬಾರ್ದು? ನಾವು ಕೇಳೋದು, ನೀವು ಹೆಂಗೆ TA DA ಏರ್ಸಿದ್ರಲ್ಲ ಹಂಗೆ ನಮ್ಮದು ಒಂದು ಏರ್ಸ್ರಿ. ಇವತ್ತು ಒಂದು ಕಾಲಕ್ಕೆ ನಾವು ರೈತರು ಅಗ್ರಿಕಲ್ಚರ್ ಮಾಡೋದು ಬಿಟ್ವಿ ಅಂದ್ರೆ ಇವತ್ತು ದೇಶ ಎಲ್ಲ ಅಲ್ಲೋಲ್ ಕಲ್ಲಾಕೈತಿ. ಜಮಖಂಡಿ ಬೀದರ್ನಾಗ ಏನು ಕಬ್ಬಿನ ಹೋರಾಟ ನಡೆದೈತಲ್ಲ, ಇದು ಎರಡನೇ ಪಾಳಿ ಗೋವಿನ ಜೋಳದ ಬರ್ತೈತಿ. ಇವತ್ತು ಬಂತಂದ್ರೆ ಮೊನ್ನೆ ಏನು ಮಿನಿ ವಿಧಾನಸಭಾ ಬೆಳಗಾವಿದ ಅಧಿವೇಶನ ನಡೀತೈತಲ್ಲ, ಅಲ್ಲೆಲ್ಲ ರೈತರಿಗೂ ಕರೆ ಕೊಡ್ತೇವೆ, ಬೀದಿ ಬೀದಿಯ ತಾಲೂಕಿನಾಗ ಜಿಲ್ಲಾ ಮಟ್ಟದಾಗ ಮುತ್ತಿಗೆ ಹಾಕ್ತೇವೆ, ಎಚ್ಚೆತ್ತುಕೊಳ್ಬೇಕಂತೇಳಿ ನಾ ಎಚ್ಚರಿಕೆ ಕೊಡ್ತೀನಿ. ನಾನು ಉಳುವಪ್ಪ ಬಳಿಗೇರ್ ಅಂತೇಳಿ.
ಏನಾಯ್ತೇನಿಲ್ಲ, ಇಷ್ಟು ಮಂದಿ ಅನ್ಸುತ್ತೆ ನಮ್ಮ ಮೀನ್ ಮೀಟಿಂಗ್ ಐತಿ, ರೈತರ ಮೀನ್ ಮೀಟಿಂಗ್ ಮಾಡ್ತಾರೆ ಇವರು.
ನೋಡ್ರಿ, ನೀವು ಇರೋದು ರಕ್ಷಣೆ ಮಾಡಕ ಹೌದಾ? ಕರ್ಕೊಂಬರಿ ಮೊದಲು.
ಯಾವಾಗಿಂದ ತಾಸು ಗಂಟ್ಲೆ ಆತು, ಏ ನಮಗೆ ಕಿಮ್ಮತ್ತಿಲ್ಲ.
ಅಲ್ರಿ, 2 ನಿಮಿಷ ಅಂತ ಎಷ್ಟೊತ್ತ ಬಂದ್ ಕುಂತಿಲ್ಲ, ನಿಮ್ಗೆ ಗೊತ್ತಾಯ್ತಿಲ್ಲ? ನೀವು ರೈತರ ಮಕ್ಕಳ ಅಂತ ಹೇಳ್ತೀರಪ್ಪ.
ಸ್ವಲ್ಪ ಬಾಗಲಾಗ್ರಿ, ಮೇಡೆದವ್ರು ಬಂದಾರ, ಸ್ವಲ್ಪ ಬಾಗಲಾಗ್ರಿ.
ಒಳಗಾಗಿದ್ದು ರೈತರು ತೀವ್ರವಾದ ಆರ್ಥಿಕ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಬೆಳೆದ ಧಾನ್ಯಗಳು ಮಾರಾಟ ಮಾಡಲು ಹೋದರೆ ಪ್ರತ್ಯೇಕ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ 16ರಿಂದ 1800 ಒಳಗೆ ಖರೀದಿಸುತ್ತಾರೆ. ಮೆಕ್ಕೆಜೋಳ MSP 2400 ರೂಪಾಯಿ ಇದ್ದಾಗ್ಯೂ ಕೂಡ ಪ್ರತ್ಯೇಕ ಖರೀದಿ ಕಡಿಮೆ ದರದಲ್ಲಿ ಖರೀದಿಸುತ್ತಿದ್ದು, ಕೂಡಲೇ MSP 2400 ರೂಪಾಯಿಗೆ ಸರ್ಕಾರ ಖರೀದಿಸಬೇಕು. ಇದೇ ರೀತಿ ಎಲ್ಲ ಬೆಳೆಗಳ ಸಮಸ್ಯೆ ಇದೆ. ಕಾರಣ ಸರ್ಕಾರವು ಧಾರವಾಡ ಜಿಲ್ಲೆ ಆಯಾ ತಾಲೂಕುಗಳ ತಾಲೂಕಾ ಕೇಂದ್ರದಲ್ಲಿ MSP ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಿ ರೈತರಿಗೆ ಶೀಘ್ರದಲ್ಲಿ ಪ್ರಾರಂಭಿಸಿ ರೈತರಿಗೆ ನ್ಯಾಯ ಒದಗಿಸಬೇಕು. ಅತಿಯಾದ ಮಳೆಯಿಂದ ಎಲ್ಲ ಬೆಳೆಗಳು ಹಾನಿಯಾಗಿದ್ದು ರೈತರಿಗೆ ಕೈಯಿಂದ ಬಂದ ತುತ್ತು ಬಾಯಿಗೆ ಬರದಂತಾಗಿದ್ದು, ಕಾರಣ ಮುಂಗಾರಿನ ಬೆಳೆಗಳಿಗೆ ತುರ್ತಾಗಿ ಪರಿಹಾರವನ್ನು ರೈತರಿಗೆ ನೀಡಬೇಕೆಂದು ಭಾರತೀಯ ಕಿಸಾನ್ ಸಂಘ ಧಾರವಾಡ ಜಿಲ್ಲಾ ಘಟಕ ಆಗ್ರಹಿಸುತ್ತದೆ. ವಂದನೆಗಳೊಂದಿಗೆ.
ಎಲ್ಲರೂ
ಈಗ ಹೊಡ್ಕೊರಿಪ್ಪ ಫೋಟೋ.
ಅವ್ರ ಕೈ ನೀವು ಇಡ್ರಿ. ಹಾ.
ಹಿಂಗೆ ಪಾಟಿ ಏನಾಗೋದಿಲ್ಲ.